ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ರಾಜ್ಯಘಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳುಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡಹೇಡಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಇಲ್ಲ ಧರ್ಮ ಇಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಅದಕ್ಕೋಸ್ಕರ ಈ ಕಾಂಗ್ರೆಸ್
ಏನು ಬರ್ತಾ ಇದು ಪೂರ್ವ ನಿಯೋಜಿತ ಅಂತ ಅನಿಸ್ತದೆ. ಸದನದಲ್ಲಿ ಏನೇ ಚರ್ಚೆ ಆದರೂ, ಏನೇ ಗಲಾಟೆ ಆದರೂ ಅದೇ ಸದನದ ಕಾನೂನು ರೀತಿ ಇದು ಇರ್ತದೆ. ಅಲ್ಲಿ ಅವರೇ ಕಾರ್ಯದರ್ಶಿಗಳು ಅಥವಾ ಅದು ಸಭಾಧ್ಯಕ್ಷರು ಕರೆದು ಅವ್ರು ಮಾತಾಡಿ ಅದನ್ನು ಬಗೆಹರಿಸುವಂತ ಇರ್ತದೆ. ಮಾತಾಡಿದ್ರ ಫಸ್ಟ್ ಆಫ್ ಆಲ್ ಮಾತಾಡಿಲ್ಲ, ಅದನ್ನು ಕಿರುಚಿದ್ದು ಜಗಜ್ಜಾಹಿರದ. ಮತ್ತು ನೀವು ಹೊರಗಿನ ಜನ ನೂರಾರು ಜನ ಬಂದು ಸುವರ್ಣಸೌಧಕ್ಕೆ ಹೋಗಿ ಬರುದು, ಅಲ್ಲಿ ಕಾಲಿಲೆ ಒದಿದೆ ಅಲ್ಲಿ. ಮತ್ತು ಈ ರೀತಿ ಪ್ರವೃತ್ತಿ ಮಾಡಿದ್ರೆ ಜನಸಾಮಾನ್ಯರ ಜೀವನ ಮಾಡೋದು ಹೆಂಗೆ? ಸುವರ್ಣಸೌಧ ಅಂದ್ರೆ ಪವಿತ್ರ ಸ್ಥಳ, ವಿಧಾನಸಭಾ ಸುವರ್ಣಸೌಧ. ಅದೇ ಜಾಗಕ್ಕೆ ನೀವು ಕಾಲಿಲೆ ಬೈತೀರಿ, ನಿಮ್ದು ಏನೋ ಪ್ರವೃತ್ತಿಯನ್ನು ತೋರಿಸ್ಕೊಟ್ರಿ ನೀವು. ಈ ರೀತಿ ಮಾಡೋದ್ರಿಂದ ಬರುವಂಥ ದಿನಗಳಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರಾಗಿರ್ಬೋದು, ಜನಸಾಮಾನ್ಯ ಕಾರ್ಯಕರ್ತರಿರ್ಬೇಕು, ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ತದನಂತರ ಇಲ್ಲಿ ಲಾ ಅಂಡ್ ಆರ್ಡರ್ ನಮ್ಮ ಮುಳುಗೋಡ ಸತ್ತೋಗ್ಬಿಟ್ಟದ. ಲಾ ಅಂಡ್ ಆರ್ಡರ್ ಇಲ್ಲಿ ಸರ್ಕಾರದಾಗ. ಆಮ್ಯಾಗ ಎಷ್ಟೋ ಜನ ಅಧಿಕಾರಿಗಳು ಸಹಿತ ಅಮಾಯಕರನ್ನ ಕರ್ಕೊಂಬಂದು ಕಿರಿಕಿರಿ ಮಾಡೋದಾಗಲಿ, ಅವ್ರನ್ನ ರಾಜಕಾರಣಿಗಳ ಒತ್ತಡದಿಂದ ಅವ್ರಿಗೆ ತೊಂದರೆ ಕೊಡೋದಾಗಲಿ ಮಾಡ್ತಾ ಇರೋದು ಮಾಹಿತಿ ಅದು. ನಿನ್ನೆನೇ ಒಂದು ದೊಡ್ಡ ಉದಾಹರಣೆ ಇದು. ಹೇಳಿದ್ರಲ್ಲ, ಸಿಟಿ ಕರ್ಕೊಂಡು ಹೋಗೋ ಪದ್ಧತಿ, ಅವ್ರು ನಡೆಸ್ಕೊಳ್ಳುವಂಥ ರೀತಿ, ಮತ್ತು ಮೊನ್ನೆ ನಡೆದ ಲಾಠಿ ಚಾರ್ಜಲ್ಲಿ ಮೊನ್ನೆ ವಿಜಯಪುರ ನಗರ ಶಾಸಕರು ಬಸವಣ್ಣ ಪಾಟೀಲ್ ಯತ್ನಾಳ್ ಹೇಳಿದ್ರು, ಲಾಠಿ ಚಾರ್ಜ್ ಯಾರು ಮಾಡಬೇಕು, ಯಾವ ಸಂದರ್ಭದಾಗ ಮಾಡಬೇಕು, ಯಾರಿಗೆ ಮಾಡಬೇಕು. ಡಿ.ಕೆ. ಶಿವಕುಮಾರ್ ಸಾಹೇಬರು ಎಲ್ಲ ಪೊಲೀಸ್ ಸ್ಟೇಷನ್ ಸುತ್ತೋರು ಸುತ್ತೋರೆಲ್ಲ ಬಾಯಿ ಬಾಯಿ ಅಂತಾರೆ ಅವ್ರು. ಮತ್ತು ಈ ಸುವರ್ಣ ಸರ್ ಒದ್ದವ್ರಿಗೆ ನಾವೇನು ಅನ್ಬೇಕು? ನೀವು ಹೇಳ್ಬೇಕು, ನೀವೆಲ್ಲ ಅಧಿಕಾರ ಇದ್ದೀರಿ, ನೀವು ಎಲ್ಲರನ್ನೂ ಒಂದೇ ರೀತಿಯಾಗಿ ತುಲನೆ ಮಾಡಿಸಿದ ನೀವು ನ್ಯಾಯ ಕೊಡಬೇಕು. ಆದ ಕಾರಣ ನಾವು ಈ ಉಗ್ರ ಹೋರಾಟ ಮಾಡ್ತೀವಿ. ಬರುವಂಥ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಸಹಿತ ಹೋರಾಟ ನಡೆದದ. ಈಗ ಬರುವಂಥ ಇನ್ನಷ್ಟು ಉಗ್ರ ಹೋರಾಟ ಮಾಡ್ತೀವಿ. ನಾವು ಒಂದೇ ಸಂದೇಶ ಏನು ಕೊಡ್ತೀವಿ ಅಂದ್ರೆ, ನೀವು ಕೆಟ್ಟವರಿದ್ದೀರ ಅಂತ ನೀವೇ ಪ್ರೂವ್ ಮಾಡ್ರಿ, ನಾವಲ್ಲ.
ದಾರಿ ತಪ್ಪಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸುಳ್ಳುಕೋರ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಾಂಗ್ರೆಸ್ಸಿನ ನಾಯಕರು ಬಂಧುಗಳೇ, ಇವತ್ತು ದಿಲ್ಲಿ ಲೋಕಸಭೆಯಲ್ಲಿ ಸಂಪೂರ್ಣವಾಗಿ ಗುಂಡಾಗಳ ರೀತಿ ವರ್ತನೆ ಮಾಡಿ ನಮ್ಮ ಒರಿಸ್ಸಾದ ಒಬ್ಬ ಹಿರಿಯ ಲೋಕಸಭಾ ಸದಸ್ಯ ಸಾರಂಗಿ ಅವರ ತಲೆಯನ್ನು ಒಡೆದು ಇಡೀ ಲೋಕಸಭೆಯನ್ನು ರಣರಂಗವನ್ನಾಗಿ ಮಾಡತಕ್ಕಂಥದ್ದು. ವಿಧಾನಸಭೆಯಲ್ಲಿ ಬೆಳಗಾವಿ ಸುವರ್ಣಸೌಧದಲ್ಲಿಯೂ ಕೂಡ ಅನಗತ್ಯವಾಗಿ ನಮ್ಮ ಹಿರಿಯ ನಾಯಕರಾದ ಸಿ.ಟಿ. ರವಿ ಅವರ ಮೇಲೆ ಆರೋಪವನ್ನು ಮಾಡಿ ಇಡೀ ಇವತ್ತು ಬೆಳಗಾವಿನಲ್ಲಿ ಯಾವ ರೀತಿ ಒಂದು ಗುಂಡಾ ವರ್ತನೆಯನ್ನು ಮಾಡಿದ್ದಾರೆ ಅನ್ನತಕ್ಕಂಥದ್ದು ನೋಡ್ತಾ ಇದ್ದೀರಿ. 6,000, 4,000 ಪೊಲೀಸರ ಸರ್ಪಗಾವಲು ಇದ್ರೂ ಕೂಡ ಒಬ್ಬ ಮಾಜಿ ಸಚಿವರು ಒಬ್ಬ ವಿಧಾನ ಪರಿಷತ್ ಸದಸ್ಯರ ಮೇಲೆ ಹಲ್ಲೆ ಮಾಡುವಂತ ಕೆಲಸನ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಗುಂಡಾವರ್ತನೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಯಾವಾಗ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು, ಇವತ್ತು ದೇಶ ಅಮೃತ ಮಹೋತ್ಸವನ ಆಚರಣೆ ಮಾಡ್ತಾ ಇದೆ. 60 ವರ್ಷಗಳ ಕಾಲ ಈ ದೇಶವನ್ನು ಆಳಿದಂತ ಕಾಂಗ್ರೆಸ್ ನಾಯಕರು ಇದಕ್ಕೆ ಉತ್ತರ ಕೊಡಬೇಕಾಗ್ತದ. ಇಡೀ ಜಗತ್ತಿನಲ್ಲಿ ಭಾರತ ಇವತ್ತು ಅತ್ಯುತ್ತಮವಾದಂತ ಸಾಧನೆಯನ್ನು ಮಾಡಿ ಅಭಿವೃದ್ಧಿ ಹೊಂದಿದಂತ ರಾಷ್ಟ್ರಗಳ ಪಟ್ಟಿಗೆ ಸೇರಿರ್ತಕ್ಕಂಥದ್ದು ಅದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಅಂತ ನಾನು ಬಹಳ ಹೆಮ್ಮೆ.
ಅಂಬೇಡ್ಕರ್ ಅವ್ರಿಗೆ ಇನ್ನೂವರೆಗೆ ಗೌರವ ಕೊಡುವಂಥದ್ದಾಗ್ಲಿ, ಅವರಿಗೆ ಸನ್ಮಾನಿಸುವಂಥದ್ದಾಗ್ಲಿ ಏನೂ ಮಾಡಿರುವುದಿಲ್ಲ. ಅದೇ ನಮ್ಮ ಮೋದಿಯವರು ಬಂದ ಮೇಲೆ ಈ ಐದು ಪಂಚ ಅವ್ರು ಏನು ಎಲ್ಲಿ ಕಲ್ತರು, ಎಲ್ಲಿ ಓದಿದ್ರು, ಎಲ್ಲಿ ಸಂವಿಧಾನವನ್ನು ಬರೆದ್ರು, ಇವು ಐದು ಸ್ಥಳಗಳನ್ನು ಗುರುತಿಸಿ ಅಭಿವೃದ್ಧಿಪಡಿಸುವಂಥದ್ದು ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರ. ಇಷ್ಟೆಲ್ಲ ಇದ್ರೂ ಕೂಡ ಬರೀ ಅಂಬೇಡ್ಕರ್ ಅವ್ರ ಫೋಟೋ ಹಿಡ್ಕೊಳ್ಳೋದು ನೀವು ಮಾಡುವುದು ಕುತಂತ್ರನೇ. ಬರೀ ಫೋಟೋ ಹಿಡ್ಕೋತೀರಿ, ವೋಟ್ ತಗೋತೀರಿ. ಅವ್ರಿಗೆ ಏನು ಮಾಡಿದ್ರಿ ಇಲ್ಲಿವರೆಗೆ? ಅನೇಕ ಬಾರಿ ಅಂಬೇಡ್ಕರ್ ಅವರನ್ನು ಅವಮಾನಿಸಿದ್ದೇ ಮಾಡಿದಿರಿ ನೀವು. ಅದಕ್ಕಾಗಿ ಅಂಬೇಡ್ಕರ್ ಅವರ ಬಗ್ಗೆ ಗೌರವವುಳ್ಳಂಥ ಅಮಿತ್ ಶಾಜಿ ಅವರು ಏನು ಮಾತಾಡಿದ ತಿರುಚಿ ನೀವು ದೇಶದ ಜನತೆಗೆ ತಪ್ಪು ದಾರಿಯನ್ನು ಹಿಡಿಸುವಂಥದ್ದು ಮಾಡ್ತಾ ಇದ್ದೀರಿ. ಇದು ನಾವು ಭಾರತೀಯ ಜನತಾ ಪಾರ್ಟಿಯವರು ಖಂಡಿಸ್ತೇವೆ. ಅದಾದಮೇಲೆ ಇಲ್ಲೇನು ನಿನ್ನೆ ನಡೆದಂಥ ಬೆಳಗಾವಿಯಲ್ಲಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಿ.ಟಿ. ರವಿಜಿಯವರು, ಅವ್ರು ಏನದಾರ ನಿಮ್ಗೆ ಗೊತ್ತದ, ತಮಗೆಲ್ಲರಿಗೂ ಗೊತ್ತಿರಲಿ. ಅವರು MLA ಆದಂಥವ್ರು, ಮಿನಿಸ್ಟರ್ ಆದಂಥವ್ರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತಂಥವ್ರು, ಈಗ ವಿಧಾನ ಪರಿಷತ್ ಸದಸ್ಯರಿದ್ದಂಥವ್ರು, ಸುಸಂಸ್ಕೃತ ಭಾಷೆ ಉಪಯೋಗ ಮಾಡುವಂಥವ್ರು ಅವರು. ಅವ್ರ ಮೇಲೆ ಇಂಥ ಒಂದು ಏನು ವೇಷಿ ಅನ್ನುವಂಥ ಪದ ಬಳಸಿದ್ದೀರಿ ಅಂತೇಳಿ ಗೂಬೆ ಕೂಡಿಸ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಬೇಕು ಒಬ್ಬರಿಗಾದ್ರೂ.
ಮಾಡಿದರು. ಅದನ್ನು ಖಂಡಿಸಿ ನಾವು ಇವತ್ತು ಯುವ ಮೋರ್ಚಾ ವತಿಯಿಂದ ಇಲ್ಲಿ ಕಾಂಗ್ರೆಸ್ ಆಫೀಸಿಗೆ ಮುತ್ತಿಗೆ ಹಾಕುವಂತ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಒಂದು ಜನಪ್ರತಿನಿಧಿಯವರು, MLC ಅವರು, ಸಿಟಿ ರವಿ ಅವರು, ಅಂಥವ್ರಿಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ. ಸಾಮಾನ್ಯರಿಗೆ ಹೆಂಗ್ ರಕ್ಷಣೆ ಕೊಡ್ತಾರೆ ಇವರು? ಏನು ಸುವರ್ಣಸೌಧ ಅಂದ್ರೆ ಅದು ಒಂದು ಮಂದಿರ ಇದ್ದಂಗೆ. ಅವ್ರ ಚೇಲಾಗಳು ಬಂದು ಆ ಗೇಟಿಗೆ ಬೂಟ್ಲೆ ಓದಿದ್ದಾರೆ ಅವರಲ್ಲಿ. ಅಂದ್ರೆ ಎಲ್ಲಿ ಎಲ್ಲಿ ತರ ಪರಿಸ್ಥಿತಿ ಬರ್ತದೆ? ನಿನ್ನೆ ತಮ್ಮ ಸಿದ್ದರಾಮಯ್ಯ ಅವರು ಆ ಬಾಗಿಲಿಗೆ ಖಾಲಿ ಬೂಟ್ಲೆ ಓದಿದ್ರು. ಇದೇ ತಮಿಳ್ನಾಡ ಅಣ್ಣಾ DMK DMK ಅವರು ಜಗಳ ಆಡ್ತಿದ್ರಲ್ಲ, ಆ ಟೈಪ್ ಆಯ್ತಿದು. ಯಾಕಂದ್ರೆ ಆ ಅಣ್ಣಾ DMK ರಾತ್ರಿ ರಾತ್ರಿ ಎದ್ದು ರೋಡ್ ಮ್ಯಾಗ ಹೋಗಿದ್ರು. ಆ ಟೈಪ್ ನಿನ್ನೆ ಸಿಟಿ ತಗೊಂಡು ಹೋಗ್ಯಾರ. ಅದು ಎಲ್ಲಿ ಬರ್ತದ? ತಮಿಳ್ನಾಡು ಸಂಸ್ಕೃತಿ ಇದು ಕರ್ನಾಟಕ ತರಬೇಕು ಮಾಡಿದ್ರೆ ಲಾ ಅಂಡ್ ಆರ್ಡರ್ ಪೂರ್ತಿ ಸತ್ತು ಹೋಗಿದೆ. ಏನದು ಅಭಿವೃದ್ಧಿ ಕಾರ್ಯಗಳನ್ನ ಮುಚ್ಚಲಾಕ ಇಂಥ ಏನು ಕೆಲಸ ಮಾಡತ್ತಾರ ಕಾಂಗ್ರೆಸ್ನವರು. ಯಾಕಂದ್ರೆ ಸದನದಲ್ಲಿ ಲಾಸ್ಟ್ ದಿವಸ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಇತ್ತು. ಆ ಚರ್ಚೆಯನ್ನು ಮುಚ್ಚಾಕೋ ಸಂಬಂಧ ಇವ್ರೇನ್ ಮಾಡ್ಯಾರ, ಇಂಥ ಗದ್ದಲ ಮಾಡ್ಯಾರ.